Sowthadka ಗಣಪತಿಯ ದೃಶ್ಯವನ್ನ ನಮ್ಮ you plus ವಾಹಿನಿಯ ಮುಖಾಂತರ ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಸಾವಿರಾರು ಭಕ್ತಾದಿಗಳು ಇಲ್ಲಿ ಬಂದು ದೇವರ ದರ್ಶನವನ್ನ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಪಡಿತಾ ಇರುವಂತಹದ್ದು. ಮಳೆ ಇದ್ರೂ ಕೂಡ ಮಳೆಯನ್ನ ಲೆಕ್ಕಿಸದೆ ಸೌತಡ್ಕ ಮಹಾಗಣಪತಿಯ ದರ್ಶನವನ್ನ ಪಡೀತಾ ಇರುವಂಥದ್ದು ನೋಡ್ಬೋದು. ದೇವರಿಗೆ ಅರ್ಪಿಸುವುದಕ್ಕೆ ಹೂವು ಹಣ್ಣುಗಳಿರ್ಬೋದು, ಜೊತೆಗೆ ಕದಿಕೆ ಇರ್ಬೋದು, ಗಂಟೆಗಳ ಸೇವೆ ಕೂಡ ಇಲ್ಲಿ ಪ್ರಮುಖ ಅಂತ ಮಾಹಿತಿ ಇದೆ. ಇಲ್ಲಿ ನಮ್ಮ ಏನೇ ಕೆಲಸಗಳು ನೆರವೇರಬೇಕು ಅಂತ ಹೇಳಿದರೆ ಹರಕೆಯನ್ನು ಹೇಳಿರ್ತಾರೆ. ಅಲ್ಲಿ ಗಣೇಶನ ಅಂದರೆ ಸೌತಡ್ಕ ಗಣಪತಿಗೆ ಗಂಟೆಯನ್ನು ಒಪ್ಪಿಸುವುದು ವಾಡಿಕೆ ಅನ್ನುವಂಥದ್ದು. ಸೊ ಹಾಗಾಗಿ ಅದು ಕೂಡ ಇಲ್ಲಿನ ಹರಕೆ ಮುಖ್ಯ ಆಗುತ್ತೆ. ನೋಡ್ಬೋದು ಸಾಲು ಸಾಲು ಗಂಟೆಗಳು, ನೋಡಿದಷ್ಟು ನೋಡಿದಷ್ಟು ಮತ್ತೆ ಮತ್ತೆ ಕೂಡ ನೋಡಬೇಕು ಅನ್ನುವಂತಹ ಒಂದು ಸ್ಥಳ ಇದು. ಕೆಲವೊಂದು ಇದಕ್ಕೆ ಬೇರೆ ಏನಾದ್ರು ಪ್ರದೇಶಕ್ಕೆ ಹೋದರೆ ನಮಗೆ ಅಷ್ಟಾಗಿ ಹಿಡಿಸೋದು, ಬಟ್ ಸೌತಡ್ಕ ಗಣಪತಿಯ ಒಂದು ಪ್ರದೇಶ ಏನಿದೆ, ಒಂದು ಭಕ್ತಿ ಭಾವದ ಇದು ಅಲ್ಲಿ ತುಂಬಾನೇ ಒಂದು ಶಾಂತ ರೀತಿಯ ವಾತಾವರಣ ಅಲ್ಲಿ ಅದು, ಜೊತೆಗೆ ಗಂಟೆಗಳ ಶಬ್ದ, ಭಕ್ತಾದಿಗಳ ಆಗಮನ, ಜೊತೆಗೆ ಸೌತಡ್ಕ ಮಹಾಗಣ ಗಣಪತಿಯ ಒಂದು ಮಹಿಮೆಯನ್ನ ಕೇಳಿಕೊಂಡು ದೂರದ ಊರುಗಳಿಂದ ಬಂದಿರುವಂತಹ ಜನಗಳು ಇರ್ಬೋದು, ಸುತ್ತಮುತ್ತಲಿನ ಅಲ್ಲಿ ಇರುವಂತಹ ಅಂಗಡಿಗಳನ್ನು ನೀವು ಗಮನಿಸ್ತಾ ಹೋಗಿ. ಅಂದರೆ ಭಕ್ತಾದಿಗಳು ಹರಕೆಯನ್ನು ಒಪ್ಪಿಸೋದಕ್ಕೆ ಹೂವು ಹಣ್ಣು ಕಾಯಿ ಬೇಕಾಗುತ್ತೆ. ಸೊ ಇವುಗಳನ್ನು ಕೊಡೋದಕ್ಕೆ ಅಂತೇಳಿ ಅಲ್ಲಿ ಅಂಗಡಿಗಳು ಕೂಡ ಇರುವಂಥದ್ದು. ಅಂದರೆ ಎಲ್ಲರೂ ಕೂಡ ಆ ಸ್ಥಳಕ್ಕೆ ಬಂದ ಸ ಬಂದು ಅಂದರೆ ಮನೆಯಿಂದನೇ ಕೆಲವೊಬ್ಬರು ತಂದಿರೋದಿಲ್ಲ. ಸೊ ಹಾಗಾಗಿ ಅಲ್ಲಿ ಒಂದು ಅಂಗಡಿಯಲ್ಲಿರುವಂತಹ ಹೂವು ಹಣ್ಣುಗಳನ್ನು ತೆಗೆದುಕೊಂಡು ಬಂದು ದೇವರಿಗೆ ಅರ್ಪಿಸುವಂತಹ ಒಂದು ಕಾಯಕವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಶುಚಿರ್ಭೂತರಾಗಿ ಮಿಂದು ದೇವಾಲಯಗಳಿಗೆ ಹೋಗಿ ಗಣಪನ ದರ್ಶನವನ್ನು ಪಡೆಯುವಂಥದ್ದು. ಬೇಡಿದ ಒಂದು ಏನಿದೆ, ಕೆಲ ನಾವು ಈ ಕೆಲಸ ಹೀಗೆ ಆಗಬೇಕು, ನಮ್ಮ ಕೆಲಸ ಆಗಬೇಕು ಅಂತ ಬೇಡಿದ ಇದಗಳ ಏನು ಎಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸುವಂತಹ ಒಂದು ಕೆಲಸವನ್ನು ಸೌತಡ್ಕ ಗಣಪತಿ ಮಾಡಿ ಬಂದಿರುವಂಥದ್ದು ಮಾಡಿದ್ದಾರೆ ಕೂಡ. ಯಾಕಂತ ಹೇಳಿದರೆ ಭಕ್ತಾದಿಗಳು ಪದೇ ಪದೇ ಆ ಸ್ಥಳಕ್ಕೆ ಬರಬೇಕು ಅಂತ ಹೇಳಿದರೆ ಅಲ್ಲಿಯ ಕಾರಣಿಕ ಅನ್ನುವಂಥದ್ದು, ಮಹಿಮೆ ಅನ್ನುವಂಥದ್ದು ಯಾವ ರೀತಿ ಇರ್ಬೋದು ಅಂತ ಯೋಚನೆ ಮಾಡಿ ಎಲ್ಲರೂ ಕೂಡ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಕೂಡ ಅಲ್ಲಿ ಬಂದಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳ ತಯಾರಿಕಾ ಸಂಸ್ಥೆ. ಕನಸಿನ ಮನೆಯಾಗಿ ನಿಮ್ಮ ಮನಸ್ಸಿಗೊಪ್ಪುವ ಮನಮೋಹಕ ವಿನ್ಯಾಸದ ಉತ್ತಮ ದೃಢತೆಯ ಫೈಬರ್ ಬಾಗಿಲು, ಚೌಕಟ್ಟುಗಳು ಮತ್ತು ಕಿಟಕಿಗಳು. ಮಳೆ ಬಿಸಿಲಿಗೆ ಹೊಂದಿಕೊಳ್ಳುವ ಸಿಮೆಂಟಿನ ಚೌಕಟ್ಟುಗಳು ಹಾಗೂ ಕಿಟಕಿಗಳು. ಕಲಾತ್ಮಕ ಕುಸುರಿಯ ಮರದ ಹಾಗೂ ಫೈಬರ್ ಬಾಗಿಲುಗಳು.
ನೂತನ ತಂತ್ರಜ್ಞಾನದ ಆಕರ್ಷಕ ವಿನ್ಯಾಸದ ಹಾಗೂ ದೀರ್ಘ ಬಾಳ್ವಿಕೆಯ ವಿವಿಧ ಉತ್ಪನ್ನಗಳ ಖರೀದಿಗೆ ಇಂದೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ Ujire ಹಾಗೂ ಉಪ್ಪಿನಂಗಡಿ ಶಾಖೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಸಂಪರ್ಕಿಸಿ double nine zero two double four nine zero five eight ಅಥವಾ nine six three double two nine one two nine two ಅಥವಾ nine double four eight five four eight seven three five.